ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಧಾರವಾಡ ಎತ್ತಿನ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಧಾರವಾಡದಲ್ಲಿ ಪ್ರತಿ ಮಂಗಳವಾರ ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ ಹೆಚ್ಚು ಕಮ್ಮಿ 4:30-5 ಗಂಟೆವರೆಗೂ ಸಂತೆ ನಡೀತೆ ನೋಡಿ ಪೇಟೆ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಯಪ್ಪ ಬಾಯ್ಲೆ
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳು ತಂದಿದ್ದಾರೆ ಅನ್ನೋರು, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಒಂದೊಂದ್ ಜೋಡಿಯಾಗಿ ಕೇಳೋಣ. ಬ್ರದರ್ ತಂದಿದ್ದಾರೆ ನೋಡಿ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಮ್ಗೆ. ಕೊಂಬು, ಮಕ, ಕಾಲಿಗೆ ಎಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಸವರಾಜ್ ಕಮ್ತಿ ಅಂತ ಹೇಳಿ, ಕಮಲಾಪುರ, ಇಲ್ಲೇ ಧಾರವಾಡ.
ಯಾವ್ರಣ್ಣ ನಿಮ್ದು? ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಇದು?
ಇವು 1.60 ಹೇಳತ್ತೇವ್ರಿ.
1,60,000.
ಹಾ, ಬಾಯ್ ಮಾಡ್ಯಾವ್ರಿ.
ಬಾಯ್ಗಣ್ಣ? ಬಾಯ್ ಬಿಡವ. ಗಳಕ್ಕೆಲ್ಲ ಹೆಂಗವಣ್ಣ?
ಚೆನ್ನಾಗಿವೆ,
ಹಾಯದ್ಗೆ ಏನಿಲ್ಲ ಅಣ್ಣ? ಹಾಯದೇನಿಲ್ಲ.
ಏನೂ ಇಲ್ಲ.
ಓಕೆ, ಎರಡು ಕಡೆ ರೂಢ, ಒಂದ್ ಕಡೆ ಬರ್ತಾವ ನಾವು? ಒಂದ್ ಸೈಡ್.
ಒಂದ್ ಸೈಡ್.
ಓಕೆ, ಯಾರು ಬೇಡಾರಣ್ಣ ಇಲ್ಲಿ?
ಹಾ, ಬೇಡ್ತಾ ಇದ್ದಾರೆ.
ಎಷ್ಟ್ರ ತನಕ ಬೇಡಾರಣ್ಣ?
1.30ರ ತನಕ ಬೇಡ್ತಾ ಇದ್ದಾರೆ, ನಾವೇ ಕೊಟ್ಟಿಲ್ಲ.
ಎಷ್ಟು ಬಂದ್ರೆ ಫೈನಲ್ ಬಿಡ್ಬೇಕಂತೀರಾ?
ನಾವು 1.50 ಫೈನಲ್ ಬಂದು ಬಿಡ್ಬೇಕಂತ.
ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಜೋಡಿ ಏನ್ ಹೇಳ್ತಾನ?
ಅವು 1.70.
1.70. ಅಲ್ಲಾಗೇನವ್ರು?
ಆರಲ್ಲ ಅವು.
ಆರಲ್ಲ. ಗಳಕ್ಕೆಲ್ಲ ಹೆಂಗವಣ?
ಎಲ್ಲ ಚೆನ್ನಾಗಿವೆ.
ಚೆನ್ನಾಗಿದಾವ. ಇವು ಹಳ್ಳಿ ಕರ್ದಾಗ ಬರ್ತಾವಣ? ವ್ಯಾಪಾರ ಅಣ್ಣ?
ವ್ಯಾಪಾರ 1.70 ಹೇಳ್ತಾರ.
1.70. ಎಷ್ಟು ಬಂದ್ರೆ ಬಿಡ್ತೀವಣ್ಣ ಫೈನಲ್?
1.60 ಬಂದ್ರೆ ಬಿಡ್ತೀವಿ.
ಫ್ರೆಂಡ್ಸ್, ಈ ಜೋಡಿ 1,60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಎರಡು ಜೋಡಿ ಎತ್ತುಗಳು ತೋರಿಸಿದ್ದಾರೆ ಅಣ್ಣವರು. ಸರ್, ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಸರ್, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಬಸವರಾಜ್ ಕಮ್ತಿ ಅಂತ, ಕಮಲಾಪುರ, ಧಾರವಾಡ. 9980638218.
ರೈತರಣ್ಣ?
ರೈಟ್.
ರೈತರು ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಜರ್ಸಿ ಓರಿ ತಂದಿದ್ದಾರೆ ಕಾಕೋರು ಧಾರವಾಡ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನೀವು ಓರಿ ತೋರಿಸ್ತೀವಿ ನೋಡಿ, ಈ ತರ ಇದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ತೆ. ರಾಹುಲ್ ಸಾಬ್ರಿ.
ಯಾವ್ರು?
ನಮ್ದು ಅದು ಹೆಬ್ಬಳ್ಳಿ ಅಕ್ಷಿ ರೀ.
ಏನ್ ಹೇಳ್ತೀರಿ ಕಾಕ ವ್ಯಾಪಾರ ಊರಿಗೆ?
ಇದಕ್ಕೆ 25,000 ಬರ್ತು ಕೊಡ್ತಾರೆ.
25,000ನಾ? ಅಲ್ಲಾಗ ಏನೈತ್ರಿ ಅದು?
ಬಾಯಲ್ಲ ಎಲ್ಲಿ ಹಲ್ಲ ಹಚ್ಚಿಲ್ಲ.
ಇನ್ನೂ ಹಾಲ್ ಮಾಡಿಲ್ಲ. ಓಕೆ, ಎಷ್ಟು ಒಂದು 2 ವರ್ಷದ ಐತ್ರಿ?
ಹಾಂ, 2-2.5 ವರ್ಷದ.
2-2.5 ವರ್ಷದ ಅಂತ ನೋಡಿ. ವ್ಯಾಪಾರ ಏನ್ ಹೇಳಿರಿ?
25,000 ಹೇಳಿ ಸರ್.
25,000. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
24, 23 ಬಂದು ಬಿಡ್ತೀನಿ ರೀ.
24-23 ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾ ಅಂತ ನೋಡಿ. ಇದು ಜೆರ್ಸಿಯಾಗಿ ಬರ್ತದಲ್ರಿ?
ಹಾಂ, ಜೆರ್ಸಿ, ಪ್ಯೂರ್ ಜೆರ್ಸಿ ರೀ.
ಓಕೆ, ಗಳ ಏನೋ ರೂಢಿ ಮಾಡಿಲ್ರಿ ಇನ್ನು?
ಮಾಡೈತ್ರಿ.
ಸಗಡಿ ಎಲ್ಲ ಹೋಗ್ತದ್ರಿ?
ಹಾಂ, ಚಕ್ರಿ. ನಮ್ಮದು ಬಾಜು ಅಲ್ಲಿ ಮನೆಯವ್ರದ್ದು ಹುರಿ ತೊಗೊಂಡು ಕೂಡ ಜೊತೆ ಜೊತೆ ಸಾಹೇಬ.
ಜೊತೆ ಮಾಡಿರಿ ಅಂದ್ರ. ಓಕೆ, 24 ಬಂದ್ರೆ ಬಿಡ್ತೀರಾ?
ಹ್ಞೂ ರೀ.
ಫ್ರೆಂಡ್ಸ್, ಈ ಊರಿ 24 23,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಇಲ್ಲ ಸರ್.
ಇಲ್ರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ತಂದಿದ್ದಾರೆ ಬ್ರದರ್ ಧಾರವಾಡ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ್ಕ, ಕಾಲ್ಗಿಲಿ ಎಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಜೊತೆಗೆ ಏನ್ ಬರ್ತಾವ್ರಿ ಇವು?
ಇವು ಮುಡ್ಲಾ ಬರ್ತಾವ್ರಿ.
ಮೂಡ್ಲನ? ಹಲ್ಲಾಗ ಏನದಾವ್ರಿ?
ಹೋರಿ.
ಅಲ್ಲ.
ಅಲ್ಲಿ ಬಾಯ್ ಮಾಡ್ಯಾವ್ರಿ.
ಬಾಯ್ ಗುಡವ. ಗಳಕ್ಕೆಲ್ಲ ಹೆಂಗವ ನೀವು?
ಹೋರಿ.
ಗಳಕ್ ಚಲೋ ಅದಾವ?
ಗಳಕ್ ಚಲೋ ಅದಾವ್ರಿ.
ಎರಡು ಕಡೆ ರೂಢಿ ಅದ, ಒಂದ್ ಕಡೆ?
ಎರಡು ಕಡೆ ರೂಢಿ ಅದಾವ.
ಎರಡು ಕಡೆ ಬರ್ತಾವ.
ಎರಡು ಕಡೆ.
ಹಾಯದ್ಗಿದ್ ಏನಿಲ್ಲ?
ಇಲ್ಲ, ನ್ಯಾಯ ಇಲ್ಲ, ಎರಡು ಕಡೆ ಬರ್ತಾವ.
ವ್ಯಾಪಾರ ಏನ್ ಹೇಳಿರಣ್ಣ?
1.20 ಹೇಳ್ಯಾರ.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡಿ. ನಾ ಯಾರು ಕೇಳ್ಯಾರ ಇಲ್ಲಿ?
ಕೇಳಿದ್ದಾರೆ.
ಎಷ್ಟು ತನಕ ಬೇಡ್ಯಾರಣ್ಣ?
1.5ರ ಮಟ ಬೇಡಿದ್ದಾರೆ.
1,05,000 ತನಕ. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತ ಫೈನಲ್?
1.12ರ ಮಟ ಬಂದ್ರೆ ಕೇಳ್ಬೋದು.
1,12,000. ಫ್ರೆಂಡ್ಸ್, ಈ ಜೋಡಿ 1,12,000 ಆದ್ರೆ ಫೈನಲ್ ಆಗಿಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9538295166.
ನಿಮ್ಮ ಹೆಸರು?
ನಾಗು ಜಗದಪ್ಪ ಅವ್ರು.
ಯಾವ್ರು?
ನಮ್ದು ನಿನಗಿದೆ ರೀ.
ಓಕೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ತಂದಿದ್ದಾರೆ ಬ್ರದರ್ ಧಾರವಾಡ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನೀವು ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲಿ ಎಲ್ಲ ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ವಿಠಲ್ ರೀ.
ವಿಠಲ್. ಯಾವ್ರಣ್ಣ?
ಚಿಕ್ಕ ಮಲಿವಾಡ್ರಿ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ ಜೋಡಿ?
ಇವಕ್ಕೆ 1.50 ಹೇಳ್ತೇವೆ ರೀ.
1,50,000.
ಹ್ಞೂ ರೀ.
ಅಲ್ಲಾಗೇನವ ನಾವು?
ಬಾಯ್ ಮಾಡ್ಯಾರ.
ಬಾಯ್ ಬಿಡವ. ಗಳಕ್ಕೆಲ್ಲ ಹೆಂಗವಣ?
ಚಲೋ ಖಾತ್ರಿ ಅದಾರ.
ಖಾತ್ರಿ ಅದಾವ. ಎರಡು ಕಡೆ ಬರ್ತಾವ, ಒಂದ್ ಸೈಡ್ ಅಣ್ಣ?
ಎರಡು ಕಡೆ ರೀ.
ಎರಡು ಕಡೆ ಬರ್ತಾವ. ಆಯದ್ಗೆ ಏನಿಲ್ಲ.
ಏನಿಲ್ಲ.
ಯಾರು ಕೇಳ್ಯಾರಣ್ಣ ಇಲ್ಲಿ?
ಕೇಳತ್ತಾರ ರೀ.
ಎಷ್ಟ್ರ ತನ ಬೇಡ್ಯಾರಣ್ಣ?
1.20ರ ಮಟ ಕೇಳ್ಯಾರ.
1.20ರ ತನ. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತ ಅಣ್ಣ?
1.40 ಬಂದ್ರೆ ಕೊಡ್ತೇವೆ ರೀ.
1.40. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9535473441.
ನಿಮ್ಮ ಹೆಸರು?
ವಿಠಲ್ ರೀ.
ವಿಠಲ್. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ. ಒಂಟಿ ಆದ್ರೆ ಇದು? ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ. ಏನ್ ಹೇಳ್ತಾರೆ ಕೇಳೋಣ. ಕಾಕೋರ್ ತಂದಿದ್ದಾರೆ ಇಲ್ಲಿ ಧಾರವಾಡ ಪೇಟೆಯಲ್ಲಿ. ಈ ತರ ಇದೆ ನೋಡಿ ಎತ್ತು. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ನಿಂಗಪ್ಪ ರೀ.
ನಿಂಗಪ್ಪ. ಯಾವ್ರು?
ಧಾರವಾಡ ರೀ.
ಧಾರವಾಡನಾ? ಓಕೆ, ಏನ್ ಹೇಳ್ತೀರಿ ಕಾಕ ಇದು ಒಂಟಿ?
ಈ 75 ಹೇಳ್ತೇನೆ ರೀ.
75,000. ಫ್ರೆಂಡ್ಸ್, 75,000 ಹೇಳ್ತಾರೆ ನೋಡಿ. ಅಲ್ಲಗಣ?
ಅಲ್ಲ, ಈಗ ಹೊಸಬಾಯಿ ರೀ.
ಹೊಸಬಾಯ. ಗಳಕ್ಕೆಲ್ಲ ಹೆಂಗೈತಣ್ಣ?
ಬೆಳಕೆಲ್ಲ ಚಲೋ ಐತೆ ಅಣ್ಣ.
ಚಲೋ ಐತಿ. ಎರಡು ಕಡೆ ರೂಢಿ ಅದ?
ಎರಡು ಕಡೆ ಐತಿ.
ಎರಡು ಕಡೆ ಬರ್ತದ. ಹಾಯದ್ಗೆ ಏನಿಲ್ಲ.
ಐದು.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
ಲಾಟ್ 68 ಬಂದ್ರೆ ಬಿಡ್ತೇನೆ.
68. ಫ್ರೆಂಡ್ಸ್, ಇದು ಒಂಟಿ ಎತ್ತು 68,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ.
99 01 28 31 09.
ಹಾ, ನಿಮ್ಮ ಹೆಸರು?
ನಿಂಗಪ್ಪ.
ನಿಂಗಪ್ಪ. 68 ಆದ್ರೆ ಫೈನಲ್ ಬಿಡ್ತೀರಾ?
ಮೇಲ್ಕಾಸ್ ಮೇಲ್ಕಾಸ್. ಫ್ರೆಂಡ್ಸ್, ಇಲ್ಲಿ ಒಂದು ಜವಾರಿ ಹೋರಿ ಇದೆ ಕಾಕೋರು, ಇದು ಕೂಡ ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹೋರಿ ತೋರಿಸ್ತೀನಿ ನೋಡಿ. ಜವಾರಿ ಅಲ್ರಿ? ಹಲ್ ಮಾಡೈತಿಲ್ರಿ?
ನಾಲ್ಕಲ್ಲಿ.
ನಾಲ್ಕಲ್ಲ? ಗಳೆ ಎಲ್ಲ ರೂಢಿ ಐತೆ. ಏನ್ ಹೇಳ್ತೀರಿ ವ್ಯಾಪಾರ?
45 ಹೇಳಿ.
45. ಫ್ರೆಂಡ್ಸ್, ಈ ಹೋರಿ 45,000 ಹೇಳ್ತಾರೆ ನೋಡಿ. ಯಾರ್ಯಾರು ಕೇಳ್ಯಾರ ಇಲ್ಲಿ?
ಕೇಳ್ಯಾರ.
ಎಷ್ಟು ತನ ಬೇಡ್ಯಾರ?
36ರ ಮಟ್ಟ ಕೇಳ್ಯಾರ.
36 ಮಟ್ಟ ಕೇಳ್ಯಾರ. ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತೀರ?
48, 38 ಬಂದ್ರೆ ಬಿಡ್ತೀವಿ.
38. ಫ್ರೆಂಡ್ಸ್, ಈ ಹೋರಿ 38,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಅವಾಗಲೇ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜವಾರಿ ಎತ್ತುಗಳಿದೆ, ತೋರಿಸ್ತೀನಿ ನೋಡಿ ನಿಮ್ಗೆ. ಎರಡು ಜೋಡಿನ 120 ಅದಾವ್ರಿ?
ಜೋಡಿ ಜೋಡಿ.
ಜೋಡಿನಾ? ಓಕೆ, ಈ ತರ ಇದೆ ನೋಡಿ. ಹಾ, ನಮಸ್ಕಾರ. ನಿಮ್ಮ ಹೆಸರಣ್ಣ?
ಮಾರುತಿ ಕುರಿ.
ಯಾವ್ರು?
ಅಮ್ಮಿನ ಬಾವಿ.
ಅಮೀನ್ ಬಾವಿ. ಓಕೆ, ಏನ್ ಹೇಳ್ತೀರಣ್ಣ ಜೋಡಿದು?
90.
90,000. ಹಲ್ಲಾಗ ಏನದಾವ್ರಿ?
ಎರಡೈಲಿ ಐತಿ.
ಇದು ಎರಡಲ್ಲೂ, ಇದು ಬಾಯ್ಗುಡಿ ಐತಾ?
ಹಾ, ಬಾಯಿ ಬಿಡ.
ಓಕೆ, ಗಳಕ್ಕೆಲ್ಲ ಹೆಂಗದಾವ್ರಿ?
ಬೆಳಕ್ ಚಲೋ ಅದಾವ.
ಅಂದ್ರೆ ಒಪ್ಪಟ್ಟು ಹೋಗ್ತಾವ್ರಿ? ಒಪ್ಪಟ್ಟು.
ಬಲ್ಕ ಅದ ಎಡ್ಕ.
ಯಾರ್ಯಾರು ಬೇಡ್ಯಾರ ಇಲ್ಲಿ ಸಂತ್ಯಾಗ?
ಬೇಡ್ಯಾರ ಬೇಡ್ಯಾರ.
ಎಷ್ಟು ತನ ಬೇಡ್ಯಾರಣ್ಣ? 80.
80.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತೀರಾ?
ಇನ್ನಟ್ಟು ಏಟಾರ ಬಂದ್ರ ಬಿಡ್ಬೇಕಂತ ಮಾಡಿ.
ಓಕೆ, 80ರ ಮೇಲೆನಾ? ಫ್ರೆಂಡ್ಸ್, ಈ ಜೋಡಿ 80,000 ಮೇಲಾದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಮೊಬೈಲ್ ನಂಬರ್
ಆಯ್ತಾ?
ಹೇಳಣ್ಣ, ಮೊಬೈಲ್ ನಂಬರ್.
97 41 61 78 73.
ಹಾ ಹಾ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಈ ಕಡೆ ಕೂಡ ನಾನು ತೋರಿಸ್ತೀನಿ ಇವರಿಗೆ ಎತ್ತುಗಳು. ಜೋಡಿ ಚೆನ್ನಾಗಿದೆ ನೋಡಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಈರಪ್ಪ ರೀ.
ಯಾವ್ರು?
ಆಮೇಲೆ
ಅಮೀನ್ ಬಾವಿ. ಓಕೆ, ಏನ್ ಹೇಳ್ತಾರೆ ಜೋಡಿ?
1.20 ರೀ. 1.20.
1,20,000.
ಹಾಂ.
ಅಲ್ಲಾಗ ಏನದಾವ್ರಿ?
ಹೊಸಬಾಯಿ.
ಹೊಸಬಾಯಿ. ಓಕೆ, ಕೆಲ್ಸಕ್ಕೆಲ್ಲ ಹೆಂಗದಾವ್ರಿ?
ಚಲೋ ಚಲೋ.
ಚಲೋ ಅದಾವ? ಓಕೆ, ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ?
ಒಂದೇ ಸೈಡ್ ಇರಂಗಿಲ್ಲ ಹಿಂಗೆ.
ಹಿಂಗ ಹೆಂಗದ ಹಂಗೇನಾ? ಒಪ್ಪಟ್ಟು ರೂಢಿ ಅದಾವ ನೋಡ್ರಿ. ಓಕೆ, ಯಾರು ಕೇಳ್ಯಾರ ಇಲ್ಲಿ?
ಯಾವ ತರ?
ಎಷ್ಟು ತನ ಬೇಡ್ಯಾರಿ?
90 ಮಟ ಕೇಳ್ರಿ.
ಒಂದ್ರ ಮಠ ಕೇಳ್ಯಾರ?
90ರ ಮಟ.
90ರ ಮಠ. ಓಕೆ, 90,000ವರೆಗೂ ಕೇಳಿದಾರ ಅಂತ ನೋಡಿ. ಎಷ್ಟಾದ್ರೂ ಬಿಡ್ತಾರ ಫೈನಲ್?
1.10 ರೀ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ?
ಆಯ್ತು.
ಹೇಳಿ.
ಏ.
ಹೇಳಿ ಒಂದು
7676 2573.
ಹೇಳಿ ನಿಮ್ಮ ಮೊಬೈಲ್ ನಂಬರ್.
7676257815.
ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನೀವು ಊರಿ ತೋರಿಸ್ತೀನಿ ನೋಡಿ. ಕೊಂಬು ಮಕ್ಕ ಕಾಲಿಗಿಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಹಳ್ಳಿ ಕರ್ದಾಗ ಬರ್ತದಲ್ರಿ? ಎಷ್ಟು ವರ್ಷ ಐತೆ ಅಣ್ಣ ಇದು?
ಇದೊಂದು 3 ವರ್ಷ ಎರಡಲ್ಲಿ ಐತಿ ನೋಡು.
ಎರಡಲ್ಲಿಗೆ ಬಂದೈತಾ? ಅಂದ್ರೆ 3 ವರ್ಷದ್ದು. ಓಕೆ, ಏನ್ ಹೇಳಿರಿ ವ್ಯಾಪಾರ?
50,000.
50,000ನಾ? ಗಳೆ ಎಲ್ಲ ರೂಢಿ ಐತ್ರಿ?
ಹಾ, ಸಾಗೈತಿ.
ಸಾಗೈತೆ. ಚಕಡಿ ಗಿಡಿ ಎಲ್ಲ ಹೋಗ್ತದೆ.
ಚಕಡಿ ಹುಡಿ.
ಹೌದು, ಚಕಡಿ ಹೋಗಿ ಚಕಡಿ ಹೊಡ್ಯಾರ ಅಂತ ನೋಡ್ರಿ. ಎರಡು ಕಡೆ ಬರ್ತದೆ, ಒಂದ್ ಸೈಡ್ ಇದೆ?
ಎರಡು ಕಡೆ ಹೋಗತ್ತೆ.
ಎರಡು ಕಡೆ ಹೋಗ್ತೈತೆ.
ಎರಡು ಕಡೆ ಹೋಗತ್ತೆ.
ಓಕೆ, ಯಾರು ಕೇಳ್ಯಾರ ಇಲ್ಲಿ?
ಹೇಳ್ಯಾರ.
ಎಷ್ಟು ತನ ಬೇಡ್ಯಾರಣ್ಣ?
ಹೇಳ್ಯಾರ, ಕೊಟ್ಟಿಲ್ಲ ನಾವ.
ಕೊಟ್ಟಿಲ್ಲ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
45,000.
45,000ನಾ? ಫ್ರೆಂಡ್ಸ್, ಇದು ಒಂಟಿ ಊರಿ 45,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳೋಣ.
ಚೆನ್ನಪ್ಪ ಎಲ್ಲಿಗಾರ. 9972288726.
ಓಕೆ, 45 ಫೈನಲ್ ಬಿಡ್ತಾರ? 45. ಓಕೆ ಫ್ರೆಂಡ್ಸ್, ಈ ಊರಿ 45,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಜವಾರಿ ಎತ್ತುಗಳಿದೆ, ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಸಿದ್ದಪ್ಪ ನಿಂಗಪ್ಪ ಕೋಣನವ್ರು, ಚಿಕ್ಕಮಲ್ಲಿಗೌಡ.
ಯಾವ್ರು? ಓಕೆ, ಏನ್ ಹೇಳ್ತೀರಿ ಕಾಕ ಜೋಡಿ ಇದು?
ಅವಾಗ 95,000 ಹೇಳ್ತೀವ್ರಿ.
95,000. ಓಕೆ, ಹೊಸಬಯ?
ಹಾಂ, ಹೊಸಬಾಯಿ.
ಓಕೆ, ಗಳಕ್ಕೆಲ್ಲ ಹೆಂಗದಾವ ಕಾಕ?
ಗಳಕ್ಕೆ ಚಲೋ ಅದಾವ.
ಚಲೋ ಅದಾವ. ಎರಡು ಕಡೆ ರೂಢಿ ಇದೆ, ಒಂದ್ ಕಡೆನಾ?
ಈ ಎರಡೂ ಕಡೆ ಅದಾವ.
ಏನಿಲ್ಲ.
ಏನಿಲ್ಲ.
ಯಾರ್ಯಾರು ಕೇಳ್ಯಾರ ಇಲ್ಲಿ?
ಕೇಳ್ತಾರ, ನಮ್ಮ ರೇಟಿಗೆ ಕೇಳಿಲ್ಲ.
ಎಷ್ಟು? ಹೌದು, ಎಷ್ಟು ತನಕ ಬೇಡ್ಯಾರಿ?
ಅವನು 80, 85, 85ರ ಒಳಗ ಹಿಂಗ್ ಕೇಳ್ತಾರ.
ಹಾ, ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತೀರಾ?
ನಾವು 90ರ ಮ್ಯಾಗ ಬಂದ್ರ ಕೈ ಬಿಡ್ಬೇಕು.
90ರ ಮೇಲೆ.
ಹಾಂ,
ಫ್ರೆಂಡ್ಸ್, ಈ ಜೋಡಿ 90,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಮೊಬೈಲ್ ನಂಬರ್ ಆಯ್ತಾ ಕಾಕ?
ಐತಿ.
ಹೇಳಿ.
9731002013.
ಓಕೆ ಫ್ರೆಂಡ್ಸ್, ಧಾರವಾಡ ಎತ್ತಿನ ಪೇಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಕರುಗಳಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಇಲ್ಲಿ ಧಾರವಾಡ ಪೇಟೆಯಲ್ಲಿ ತಂದಿದ್ದಾರೆ ಅಣ್ಣವರು. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಅಣ್ಣ. ರಾಜುನ, ಇಲ್ಲೇ ಧಾರವಾಡ.
ರಾಜು. ಯಾವ್ರಣ್ಣ ನಿಮ್ದು? ಧಾರವಾಡಣ್ಣ. ಇವು ಜೊತೆಗೆ ಏನ್ ಬರ್ತಾವ್ರಿ ಕರುಗಳು?
1.15 ಹೇಳು.
1,15,000. ಇವು ಹಳ್ಳಿಕರದಾಗ ಬರ್ತಾವ ಏನ್ ಬೇರೆನಾ?
ಹಾ, ಹಳಿಕಾರ.
ಮೂಡ್ಲದಾಗ ಬರ್ತಾವ್ರಿ?
ಹಾ, ಪ್ಯೂರ್ ಹಳಿಕಾರ.
ಇವ್ರು ಹಳ್ಳಿಕರನ? ಓಕೆ, ಎಷ್ಟು ವರ್ಷದವ್ರಿ ಇವು?
ಒಂದ್ ವರ್ಷ ಅದಾವಣ. ಒಂದ್ ವರ್ಷದ ಇದೈತನ, ಅದ ಒಂದ್ 2 ತಿಂಗಳು ದೊಡ್ಡದು.
ಹಾ, ಓಕೆ, ಒಂದ್ ವರ್ಷದ್ದು 14 ತಿಂಗಳು ಇರ್ಬೋದಾ?
ಹಾ.
ಗಳೆಲ್ಲ ರೂಢಿ ಅದಾವಣ?
ಹಾ, ಸಾಕು ಮಾಡಿ.
ಚಕಡಿ ರೂಢಿ ಮಾಡಿರಿ.
ಹಾ, ಚಕಡಿ ರೋಡ್.
ಓಕೆ, ಸಾಗದಾವ ನೋಡ್ರಿ. 1,15,000 ಹೇಳ್ತಾರ. ಯಾರ್ಯಾರು ಬೇಡ್ಯಾರಣ್ಣ ಇಲ್ಲಿ?
ಹೋಣ.
1 ಲಕ್ಷ ಕೇಳ್ತಾರ್ರಿ, 1,10,000 ಕೇಳ್ತಾರ.
ಒಂದು ಹತ್ತಕ್ಕದು ಕೇಳ್ತಾರ್ರಿ.
ಎಷ್ಟು ತನ ಬೇಡ್ಯಾರಿ?
1 ಲಕ್ಷ ಮಟ ಕೇಳ್ಯಾರ.
1 ಲಕ್ಷ ಮಟ್ಟ ಕೇಳ್ಯಾರ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷದವರೆಗೂ ಕೇಳಿದಾರೆ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತೀರ ಫೈನಲ್?
1.5, 1.10 ಬಂದು ಕೊಡ್ತೀವಿ.
1,10,000ವರೆಗೂ. ಫ್ರೆಂಡ್ಸ್, 1,05,000, 10,000 ಬಂದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
8088135075.
ಆಯ್ತಾ? ನಿಮ್ಮ ಹೆಸರು?
ರಾಜು ಅಣ್ಣ.
ರಾಜು. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣವ್ರು ತಂದಿದ್ದಾರೆ ನೋಡಿ. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತೀನಿ. ಕೊಂಬು, ಮಕ, ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ. ಬಹಳಷ್ಟು ಸಬ್ಸ್ಕ್ರೈಬರ್ ಕಪ್ಪು ಬಣ್ಣದ ಎತ್ತುಗಳು ತೋರಿಸಿ ಅಂತ ಹೇಳ್ತಿದ್ರಿ.
ನನ್ನ ನಂಬರ್ ಹೇಳ್ತಾನ ಸುಮ್ಮನೆ ಯಾಕೆ ಹೇಳ್ಬಾರ್ದು. ಹೋಗ್ಲ ಯೂಟ್ಯೂಬ್ನ್ಯಾಗ ಕಾಯಿ.
ಇವತ್ತು ತೋರಿಸ್ತಾ ಇದೀನಿ. ಒಂದು ಸಿಂಗಲ್ ಇದೆ ಅಂದ್ರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ, ಮಂಜುನಾಥ್ ಅಂತ ಹೇಳ್ರಿ.
ಮಂಜುನಾಥ. ಓಕೆ,
ಓ ಯಪ್ಪ ಸರಿ.
ಮಂಜುನಾಥ್ ಅಣ್ಣ.
ಹಾ ರೀ ಅಣ್ಣ,
ಓಕೆ, ಏನ್ ಹೇಳ್ತಾರೆ ನಾವು ಇದು ಎತ್ತು?
75,000 ಹೇಳ್ತೇವ್ರಿ.
75,000.
ಹಾ ರೀ,
ಓಕೆ, ಹಲ್ಲಾಗ ಏನೈತೆ ಅಣ್ಣ?
ಕಡಲ್ರಿ.
ಕಡೆ ಅಲ್ಲ?
ಹಾ ರೀ, ಎಲ್ಲ ನೀಟ್ ಐತ್ರಿ,
ಗಳಕ್ಕೆಲ್ಲ ಹೆಂಗೈತೆ ಅಣ್ಣ ಇದು? ನೀಟ್ ಐತೆ. ಎರಡು ಕಡೆ ರೂಢಿ ಐತೆ, ಒಂದ್ ಕಡೆನಾ?
ಎರಡು ಕಡೆ ಐತ್ರಿ, ಏನಿಲ್ರಿ.
ಎರಡು ಕಡೆ ಬರ್ತದೆ. ಹಾಯದ್ಗೆ ಏನಿಲ್ಲ. ಓಕೆ, ಯಾರ್ಯಾರು ಬೇಡ್ಯಾರಣ್ಣ ಇಲ್ಲಿ?
ಬೇಡ್ಯಾರಣ್ಣ 65 70ಕ್ಕೆ ಬರ್ತಾರ್ರಿ.
ಎಷ್ಟು ತನ ಬೇಡ್ಯಾರಣ್ಣ? ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತೀರ?
75,000 ಬಂದ್ರ ಕೈ ಬಿಡ್ತೀನಿ.
75 ಬಂದ್ರೆ ಬಿಡ್ತೀರಾ?
ಹಾ ರೀ,
ಫ್ರೆಂಡ್ಸ್, ಇದು ಒಂಟಿ ಎತ್ತು 75,000 ಆದ್ರೆ ಫೈನಲ್ ಆಗಿ ಬಿಡ್ತಾ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
8971743759.
ಓಕೆ, 75 ಫೈನಲ್ ಅಣ್ಣ.
ಹಾ ಅಣ್ಣ.
ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ, ಬ್ರದರ್ ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಹಾಂ, ನಮಸ್ಕಾರ ರೀ. ಸಮರ್ಥ ಅಂತಿಲ್ರಿ.
ಸಮರ್ಥ. ಏನ್ ಹೇಳ್ತೀರಾ ವ್ಯಾಪಾರ?
50,000 ರೀ.
50,000 ಅಣ್ಣ. ಅಲ್ಲಿ ಮಾಡೈತಿಲ್ರಿ ಇನ್ನು?
ಏನಿಲ್ರಿ.
ಇನ್ನೂ ಇಲ್ಲ. ಗಳೆ ಏನ ರೂಢಿ ಮಾಡಿರ?
ಏನಿಲ್ಲ ರೀ.
ಇನ್ನೂ ಇಲ್ಲ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರ ಫೈನಲ್?
40,000 ರೀ.
40,000 ಅಣ್ಣ. ಫ್ರೆಂಡ್ಸ್, ಇದು ಒಂಟಿ ಊರಿ 45,000 ಆದ್ರೆ ಫೈನಲ್ ಆಗಿ ಬಿಡ್ತೀರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಮೊಬೈಲ್ ನಂಬರ್ ಇಲ್ಲ ರೀ.
ಇಲ್ಲ, ಸರಿ, ಸುಮ್ಮನಿರು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರಿಗಳು ತಂದಿದ್ದಾರೆ ಅಣ್ಣವ್ರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರಿಗಳು ತೋರಿಸ್ತೀನಿ ನೋಡಿ, ಈ ತರ ಇದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ. ಶಂಕರಯ್ಯ ಹಿರೇಮಠ, ದೇವ್ರ ಹುಬ್ಳಿ.
ಯಾವ್ರಣ್ಣ? ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಇದು?
55 ಹೇಳತ್ತೀವ್ರಿ.
55. ಎಷ್ಟು ವರ್ಷದ ಅಣ್ಣ ಕರುಗಳು?
15 16 ತಿಂಗಳದ್ದು ಅದಾವ್ರಿ.
16 ತಿಂಗಳದು. ಓಕೆ, ವ್ಯಾಪಾರ ಏನ್ ಹೇಳಿರಣ್ಣ?
55 ಹೇಳಿವ್ರಿ.
55. ಯಾರು ಬೇಡ್ಯಾರಣ್ಣ ಇಲ್ಲಿ?
ಹಾ ಬೆಳ್ಯಾರಿ, 42ರ ಮಟ ಬೆಳ್ಯಾರಿ.
ಎಷ್ಟು ತನ ಬೇಡ್ಯಾರಣ್ಣ? 42ರ ಮಟ್ಟ ಬೇಡ. ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತೀರಾ?
50ರ ಮೇಲೆ ಎಂಟು ಬಂದ್ಬಿಡುದು.
50ರ ಮೇಲೆ. ಫ್ರೆಂಡ್ಸ್, ಈ ಜೋಡಿ ಊರುಗಳು 50,000 ಮೇಲಾದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
636348, 6363487267.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ತಂದಿದ್ದಾರೆ ಕಾಕೋರು. ಫಸ್ಟ್ ನೀವು ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ್ಕ, ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಒಳ್ಳೆ ಜಬರ್ದಸ್ತ್ ಎತ್ತುಗಳಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ.
ನೋಡುವ, ನಾಲ್ಕಾರು ಕುಲ್ಲ ಆಗಿದ್ ಅದನ್ನ ಕಟ್ಸ್ಕೊಂಡ್ ಹೊರಲಿ ನಿಂದಿರ್ಸಿ ಕಟ್ಸ್ಕೊಂಡ್ ಹೋಗಿ ಬಂದು.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಸುರೇಶ್ ರೀ.
ಯಾವ್ರು ಕಾಕ ನಿಮ್ದು?
ಚಿಕ್ಕಮಲ್ವಾಡ.
ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಇವಕ್ 3 ಲಕ್ಷ ಆತವ್ರಿ.
3 ಲಕ್ಷನಾ? ಓಕೆ ಫ್ರೆಂಡ್ಸ್, ಈ ಜೋಡಿ 3 ಲಕ್ಷ ಹೇಳ್ತಾರೆ ನೋಡಿ. ಈ ಜೊತೆಗೆ ಏನ್ ಬರ್ತಾವ್ರಿ?
ಇವು ಕರ್ಸುಂಡಿ ಕಿಲ್ಲ ರೀ.
ಕರ್ಸುಂಡಿ ಕಿಲಾರಿನಾ? ಓಕೆ, ಹೊಸಬಾಯಿ ಅಣ್ಣ ಇವು? ಏನ್ ಅಲ್ಲಾಗ ಅದಾವ್ರಿ?
ಏ, ಹಲ್ ಮಾಡ್ಯಾವ.
ಅಲ್ಲಿ ಮಾಡ್ಯಾವ, ಬಾಯ್ಗುಡ್ಯಾವ.
ಬಾಯ್.
ಗಳಕ್ಕೆಲ್ಲ ಹೆಂಗವ್ರಿ? ಚಲೋ ಅವ? ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ?
ಬೇಕಾದ ಕೊಡ್ತೇವೆ. ಒಂದ ಕಡೆ. ಈಗ ಹೆಂಗದ ಹಿಂಗ.
ಒಂದೇ ಕಡೆ. ಓಕೆ, ಯಾರು ಬೇಡ್ಯಾರ ಇಲ್ಲಿ ಪೇಟೆಗ?
ಬೆಳ್ಯಾರ ಎರಡರ ಮಠ ಈಗ ಕೇಳಿ ಕೊಟ್ಟು.
ಎರಡರ ಮಟ್ಟ ಕೇಳ್ಯಾರ. ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
2.5 ಲಕ್ಷ ಬಂದ್ರ ಕೊಡೋದು.
2.5 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 2,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಮಗ ಓದಾಕ್ ಬರ್ಲಪ್ಪ.
ನಂಬರ್ ನೆನಪಿಲ್ಲ, ಸರಿ ನಡೀತದೆ.
ಐತಿ, ಫೋನ್ ಐತಿ. ಹಾ.
ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ ಕಾಕೋರ್ದು, ಇದು ಕೂಡ ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲಿಗಿಲೆಲ್ಲ ಚೆನ್ನಾಗಿದೆ. ಈ ಊರೇನ್ ಹೇಳಿರಿ ಕಾಕ ವ್ಯಾಪಾರ?
ಇದಕ್ಕೆ 60,000 ಹೇಳಿ.
60,000. ಅಲ್ಲಾಗ್ರಿ?
ಅಲ್ಲ, ಆರಲ್ಲಿ ಐತಿ.
ಆರಲ್ಲು. ಗಳೆ ಎಲ್ಲ ರೂಢಿ ಐತ್ರಿ? ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಬಾಜು ಎರಡು ಕಡೆ ಹೋಗತ್ತೆ.
ಹಾಯದ್ ಏನಿಲ್ಲ.
ಅದೇ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
5.5. 40,000, 40,000 ಬಂದು ಬಿಡ್ತೀವಿ.
40,000. ಫ್ರೆಂಡ್ಸ್, ಇದು ಒಂಟಿ ಊರಿ 40,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ಗಳು ತಂದಿದ್ದಾರೆ ಕಾಕೋರು. ಒಂದ್ ಜೋಡಿ ಊರುಗಳು, ಒಂದ್ ಜೋಡಿ ಎತ್ತಿದೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನೀವು ಎತ್ತುಗಳು ತೋರಿಸ್ತೀನಿ ನೋಡಿ. ಈ ತರ ಇದೆ. ಜೋಡಿ ಕೂಡ ಚೆನ್ನಾಗಿದೆ ನೋಡಿ.
ಐದು ಐದಿಲ್ಲ, ಅದಕ್ಕೆ ಒಕ್ಕಟ್ಟು ಹೋಗಿ.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ನಮ್ಮ ಹೆಸರು ಈಶ್ವರ.
ಯಾವ್ರು?
ಧಾರವಾಡ.
ಧಾರವಾಡನಾ? ಓಕೆ, ಏನ್ ಹೇಳ್ತೀರಾ ಈ ಜೋಡಿ?
1.40. 40.
1.40. ಅಲ್ಲ ಏನದಾವ್ರಿ?
ಎಲ್ಲ ಕಡೆ ಸೇರ್ತದ ಬಾಯ್.
ಹೊಸಬಾಯಿನಾ? ಗಳಕ್ಕೆಲ್ಲ ಹೆಂಗ ಕಾಕ ಇವು?
ಗಳೆ ಕೆಲಸದ ಬೇಕಾದ ಹೊಡ್ಕೊ.
ಸುದ್ದ ಅದಾವ, ಎರಡು ಕಡೆ ರೂಢಿ ಅದಾವ, ಹಯದ್ಗಿದ್ ಏನಿಲ್ಲ.
ಹಾಂ. ಏ ಹಾಯಿಲ್ಲ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ ಫೈನಲ್?
ಫೈನಲ್ 1.30, 1.25.
1.25ರ ತನಕ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇನ್ನೊಂದ್ ಜೋಡಿ ಹೋರಿಗಳು ಇದೆಲ್ಲ ಕಾಕ ನಿಮ್ದು?
ಹಾಂ, 100.
ಈ ಜೋಡಿ ಏನ್ ಹೇಳ್ತೀರಾ ಹೋರಿಗಳು?
55 ಹೇಳ್ತೀವಿ.
55,000. ಇದು ಹಲ್ ಮಾಡ್ಯಾವಿಲ್ರಿ?
ಒಂದು ಹಲ್ಲ ಹಚ್ಚೈತಿ, ಒಂದು ಹಲ್ಲ ಹಚ್ಚಿಲ್ಲ.
ಇದು ಹಲ್ ಮಾಡೈತ್ರಿ.
ಅವ ಏನು ಮಾಡ, ಇದೇ ಮಾಡ.
ಹಲ್ಲ ಐತಿ.
ಇದು ಎರಡಲ್ಲಿಂದ್ರಿ?
ಇದು ಎರಡಲ್ಲಿ ಐತಿ.
ಓಕೆ, ಇದು ರೀ?
ಇನ್ನೂ ಹಲ್ಲ ಹಚ್ಚಿಲ್ಲ ಅದು.
ಇನ್ನೂ ಹಲ್ ಮಾಡಿಲ್ಲ.
ನೋಡಪ್ಪ, ನೋಡಿದ್ದೇನೆ.
ಜೋಡಿ 55,000ನಾ? ಓಕೆ
ಅವ್ರಿಗೆ ಕೊಡ್ರಿ ಅಂಗಡಿ ಅವ್ರಿಗೆ.
ಜೋಡಿ 55,000 ಹೇಳ್ತೀರಾ?
ನೋಡ್ರಿ, ಇದು ಮಾಡೋದು ಇದಕ್ಕೆ.
ಹಾಂ, ಅಷ್ಟೇ ಹಿಡ್ಕೊರಿ, ಅಷ್ಟೇ ಹಿಡ್ಕೊರಿ. ಯಾರು ಕೇಳ್ಯಾರ ಇಲ್ಲಿ?
ಕೇಳಕತ್ತಾರಿ.
ಎಷ್ಟು ತನ ಬೇಡ್ಯಾರಿ ಜೋಡಿ?
40 ಕೇಳತ್ತಾರ.
40ರ ತನ ಬೇಡ್ಯಾರ. ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತೀರಾ?
ನಾವು ಎರಡು ಕಡಿಮೆ 56 ಕೊಡಬೇಕು.
48. ಫ್ರೆಂಡ್ಸ್, ಈ ಜೋಡಿ 48,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಐತ್ರಿ? ಇಲ್ಲ? ಸರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಕಾಕೋರ್ ತೋರಿಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಧಾರವಾಡ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ ನೋಡಿ.
ಆರಲ್ಲಿ.
ಜೋಡಿ ಕೂಡ ಚೆನ್ನಾಗಿದೆ.
ಹ್ಞೂ, ಕಾಣ್ತಾವ.
ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತಾರೆ ಕಾಕ ಜೋಡಿ?
1.20 ರೀ.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರಿ?
ಆರಲ್ಲಿ.
ಆರಲ್ಲ. ಗಳಕ್ಕೆಲ್ಲ ಹೆಂಗದವ್ರಿ?
ಚಲೋ ಅದಾರ.
ಏ ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ಅದಾರ.
ಎರಡು ಕಡೆ ಬರ್ತಾವ. ಹಾಯದ್ಗಿದ್ ಏನಿಲ್ಲ?
ಏನಿಲ್ಲ.
ಓಕೆ, ಯಾರು ಬೇಡ್ಯಾರ ಇಲ್ಲಿ?
ಹ್ಞೂ, ಬೇಡ ರೀ.
ಎಷ್ಟು ತನ ಬೇಡ್ಯಾರಿ?
80, 90, 70.
80. ಹೌದೌದು. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತೀರ ಫೈನಲ್?
ನಾವು ಫೈನಲ್ 1.15 ಮೇಲೆ ಕೈ ಬಿಡ್ಕಂತ.
1,15,000. ಫ್ರೆಂಡ್ಸ್, ಈ ಜೋಡಿ 1,15,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಇಲ್ಲ ಇಲ್ಲ.
ಇಲ್ಲ, ಸರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಈ ತರ ಇದೆ, ಚೆನ್ನಾಗಿದೆ ಜೋಡಿ ಕೂಡ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಅಭಿಲಾಷ್ ಹುಲಿ ರೀ.
ಯಾವ್ರು?
ಅಮ್ಮಿನಬಾವಿ ರೀ.
ಅಮೀನ್ ಬಾವಿನಾ? ಓಕೆ, ಏನ್ ಹೇಳ್ತೀರಾ ಜೋಡಿ?
ಜೋಡಿಗೆ 1.27 ರೀ.
1,20,000. ಅಲ್ಲಾಗೇನವ್ರಿ?
ಅಲ್ಲಾಗ ನಾಲ್ಕಲ್ಲಿ ಇರ್ಬೇಕ್ರಿ. ನಾಲ್ಕಲ್ಲಿ ಅದಾವ ರೀ.
ನಾಲ್ಕಲ್ಲು. ಓಕೆ, ನಾಲ್ಕಲ್ ಅಂತ ನೋಡ್ರಿ. ಕೆಲ್ಸಕ್ಕೆಲ್ಲ ಹೆಂಗವ್ರಿ?
ಕೆಲ್ಸಕ್ಕೆಲ್ಲ ಒಳ್ಳೆ ಚಲೋ ಜೋಡಿ ಅದಾವ್ರಿ.
ಚಲೋ ಅದಾವ್ರಿ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಗಾಡಿ ಅದಾವ್ರಿ ಎಲ್ಲ ಚಲೋ.
ಎರಡು ಕಡೆ ಬರ್ತಾವ?
ಹಾ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಫೈನಲ್?
ಫೈನಲ್.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಅಣ್ಣ? ಬೈಕ್ ಕೊಡ್ರಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
74 83 46 39 82.
ನಿಮ್ಮ ಹೆಸರಣ್ಣ?
ಸುಬಾನಿ.
ಓಕೆ, ಅಂದ್ರೆ ಇದು ಎತ್ತಿನ ವ್ಯಾಪಾರ ಮಾಡ್ತಾರೆ ರೈತರ?
ಹಾ, ರೈತರ.
ರೈತರ. ಓಕೆ, ಮಹಬೂಬ್ ಸುಬಾನಿನಾ?
ಹಾ.
ಫ್ರೆಂಡ್ಸ್, ಧಾರವಾಡ ಎತ್ತಿನ ಪ್ಯಾಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಧಾರವಾಡ ಎತ್ತಿನ ಪ್ಯಾಟೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.